ಭಗವದ್ಗೀತಾ ಅಧ್ಯಾಯ 3, ಕರ್ಮಯೋಗ, ಶ್ಲೋಕ 32. ಯೇ ತ್ವೇತದಭ್ಯಸೂಯಂತೋ ನಾನುತಿಷ್ಠಂತಿ ಮೇ ಮತಂ ಸರ್ವಜ್ಞಾನವಿಮೂಢಾಂಸ್ತಾನ್ ವಿದ್ಧಿ ನಷ್ಟಾನ ಚೇತಸಃ. ಕನ್ನಡ ಅನುವಾದ. ಆದರೆ ಯಾರು ಈ ನನ್ನ ಉಪದೇಶವನ್ನು ದ್ವೇಷದಿಂದ, ಅಸಹನೆಯಿಂದ ಸ್ವೀಕರಿಸದೆ, ಪಾಲಿಸದೆ ಹೋದರೋ ಅವರು ಸಂಪೂರ್ಣ ಜ್ಞಾನದಿಂದ ವಂಚಿತರಾಗಿ ತಮ್ಮ ಚೇತನವನ್ನೇ ಕಳೆದುಕೊಂಡವರು ಎಂದು ತಿಳಿದುಕೋ. ಅರ್ಥ: ದ್ವೇಷ ಮನಸ್ಸಿನಲ್ಲಿ ಇದ್ದರೆ ಜ್ಞಾನ ಪ್ರವೇಶಿಸುವುದೇ ಸಾಧ್ಯವಿಲ್ಲ. ಸತ್ಯವನ್ನು ಸ್ವೀಕರಿಸಲು ಶ್ರದ್ಧೆ ಮತ್ತು ವಿನಯ ಅಗತ್ಯ. ಸತ್ಯವನ್ನು ದ್ವೇಷಿಸುವವನು ತನ್ನ ಆತ್ಮವನ್ನೇ ಕಳೆದುಕೊಳ್ಳುತ್ತಾನೆ. ಸತ್ಯವನ್ನು ಶ್ರದ್ಧೆಯಿಂದ ಸ್ವೀಕರಿಸುವವನು ಮುಕ್ತಿಗೆ ದಾರಿಯನ್ನು ಕಂಡುಕೊಳ್ಳುತ್ತಾನೆ ಎಂದು ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಹೇಳುತ್ತಾರೆ.